ಹಜರತ್ ಆಮೀನಾ ರದಿಯಲ್ಲಾಹು ತಆಲಾ ಹೇಗೆ ಕಂಡು ಹಿಡಿದ್ರು ನಾನು ಗರ್ಭವತಿ ಇದ್ದೇನೆ ಅನ್ನೋ ಹೇಗೆ ಗೊತ್ತಾಯಿತು ಅವರಿಗೆ? ಪ್ರೀತಿಯ ಸಹೋದರರು, ಬಹಳಷ್ಟು ಉಲಮಾ ಕರಾಮರು ಹೇಳುತ್ತಾರೆ, ಹಜರತ್ ಬೀಬಿ ಆಮೀನಾ ರದಿಯಲ್ಲಾಹು ತಆಲಾ ಅನ್ಹುಮಾರು ಆ ಗರ್ಭವತಿ ಆಗಿದ ನಂತರ ಹೊಟ್ಟೆಗೆ ಬೆಳಕು ಬಂದಿದೆ ಆದ್ರಲ್ಲ, ಅವರು ಒಂದು ಸಾರಿ ನೀರು ತುಂಬಾಕ ಹೊರಗಡೆ ಹೋಗಿದ್ರು ಬಾವಿ ಕಡೆ. ಅವಾಗ ನೀರಿನ ಬಹಳ ಕಷ್ಟ ಸೌದಿ ಅರಬನಲ್ಲಿ. ನೋಡಿದ್ರೆ ನೀರು ಸಿಕ್ತಿದ್ದಿಲ್ಲ, ಮಳಿ ಜಾಸ್ತಿ ಇಲ್ಲ, ಪ್ರಾಣಿಗಳಿಗೆ ಮೇವು ತಿನ್ಸಾಕೆ ಎಲ್ಲ ಕೆಟ್ಟು ಬಿಸಿಲು. ಅಂತದಲ್ಲಿ ಏನು ಮಳಿಲ್ಲ, ಏನ ನೀರು ತುಂಬರಾಕ ಎಲ್ಲಿ ದೂರ ಹೋಗಿ ನೀರು ತಗೊಂಡ್ ಬರ್ತಿದ್ರು. ಹಜರತ್ ಆಮಿನಾ ರದಿಯಲ್ಲಾಹು ತಆಲಾ ಅನ್ಹುಮಾರು ಹೇಗೆ ಕಂಡು ಹಿಡಿದ್ರು ಅಂದ್ರೆ, ಅವರು ಒಂದು ಸಾರಿ ಆ ಕಡಪಾನ್, ಮಣ್ಣಿನ ಕಡಪಾನ್ ಏನಿದೆ ಆ ತಗೊಂಡು ನೀರು ತುಂಬಾಕ್ ಹೋಗಿದ್ರು. ಹೋಗೋ ದಾರಿ ಒಳಗೆ ಏನ್ ನೋಡ್ತಾರೆ, ಮನೆಯ ಹೊರಗಡೆ ಹೋಗಿದ ನಂತರ ಸಣ್ಣ ಸಣ್ಣ ಪುಟ್ಟ ಕಾಲಿನಲ್ಲಿ ಕಲ್ಲುಗಳು ಬರ್ತಾವು. ಆ ಕಲ್ಲಿನ ಮೇಲೆ ಹೇಗೆ ಕಾಲು ಇಳಿತಿದ್ರು ಆ ಎಲ್ಲಾ ಕಲ್ಲುಗಳು ಅಲ್ಲೇ ಮೆತ್ತದ ಆಗ್ತಿತ್ತು, ಎಲ್ಲ ನರಮನು ಆಗ್ತಿತ್ತಂತೆ ಅದು. ಈಗ ನಾವು ಕಾಲಿಟ್ಟಿದ್ರೆ ಕಲ್ಲುಗಳನ್ನು ಚೂಸ್ತಾವು. ಹಜರತೆ ಆಮೀನಾ ಅವರು ಕಾಲಿನ ಮೇಲೆ ಏನಾದ್ರೆ ಕಾಲು ಇಟ್ಟಿದ್ರೆ ಅದು ಹೂವಿನ ಮೇಲೆ ಏನಾದ್ರೆ ಕಾಲು ಇಟ್ಟಿರ್ಬೋದು, ಆ ರೀತಿ ಕಾಣಕುಂತಿದೆ ಹಜರತೆ ಆಮೀನಾ ರದಿಯಲ್ಲಾಹು ತಆಲಾ ಅನ್ಹು ಮಾರಿಗೆ. ಹಜರತೆ ಆಮೀನಾ ಅವ್ರು ಏನ್ ತಿಳ್ಕೊಂಡ್ರು, ಇದೇನಪ್ಪ ಇಷ್ಟು ದಿನ ನನ್ನ ಕಾಲು ಇಟ್ಟಿದ್ರೆ ನನ್ನ ಮೇಲೆ ಏನು ಹೊಸರಾಗಿಲ್ಲ, ಇವತ್ತು ಕಾಲು ಇಟ್ಟಿದ್ರೆ ಹೂವಿನ ಮೇಲೆ ಕಾಲು ಇಡದಂಗೆ ಆಗುತ್ತಿದೆ. ಹಜರತ್ ಆಮೀನಾ ಅವ್ರು ಏನ್ ತಿಳಿದು, ನನ್ನ ಮೇಲೆ ಏನಾದ್ರೆ ಜಾದು ಆಗಿರಬಹುದು, ನನ್ನ ಮೇಲೆ ಏನಾದ್ರೆ ಜಾದು ಆಗಿರಬಹುದು. ಪ್ರೀತಿ ಹಸೋದು ಇಷ್ಟೇ ಇಲ್ಲ, ಹಜರತ್ ಆಮೀನಾ ಮುಂದೆ ಹೋಗಂತಿದ್ರು. ಹೋಗೋದನಲ್ಲಿ ಒಂದು ಗಿಡಗಳು ಎಷ್ಟು ಗಿಡಗಳಿತ್ತು, ಆ ಗಿಡಗಳಿಂದ ಧ್ವನಿ ಬಂತು, ಅಸ್ಸಲಾತು ಅಸ್ಸಲಾಮು ಅಲೈಕ ಯಾ ರಸೂಲಲ್ಲಾಹ್. ಗಿಡಗಳಿಂದ ಧ್ವನಿ ಬರ ಕುಂತಿದೆ, ಅಸ್ಸಲಾತು ಅಸ್ಸಲಾಮು ಅಲೈಕ ಯಾ ರಸೂಲಲ್ಲಾಹ್. ಅಕ್ಕಪಕ್ಕದಲ್ಲಿ ನೋಡುತ್ತಾರೆ, ಧ್ವನಿ ಎಲ್ಲಿಂದ ಬರಾಕುಂತಿದೆ, ಯಾರು ಕಂಡು ಬರಾಕುಂತಿಲ್ಲ, ಯಾರು ಕಾಣಕುಂತಿಲ್ಲ. ಹಜರತ್ ಆಮೀನಾ ಏನ್ ಯೋಚನೆ ಮಾಡಿದ್ರು, ಯಾರು ನನ್ನ ಮೇಲೆ ಜಾದೂ ಮಾಡಿರಬಹುದು, ಯಾರು ನನ್ನ ಮೇಲೆ ಏನಾದ್ರೂ ಜಾದು ಮಂತ್ರ ಮಾಡಿರಬಹುದು. ಅವಾಗ ಮತ್ತೆ ನೀರು ತುಂಬರಾಕಲ್ಲಿ ಮುಂದೆ ಹೋಗ್ಕೊಂತಿದ್ರು. ಹೋಗ್ತಾ ಹೋಗ್ತಾ ಏನ್ ನೋಡಿದ್ರು, ಹಜರತ್ ಬೀಬಿ ಆಮಿನಾ ರದಿಯಲ್ಲಾಹು ತಆಲಾ ಅನ್ಹುಮಾ ಗುಡ್ಡಗಳಿಂದ ಹೋಗ್ಕೊಂತಿದ್ದಾರೆ. ಕಲ್ಲಿನಿಂದ ಧ್ವನಿ ಬಂತು, ಅಸ್ಸಲಾತು ಅಸ್ಸಲಾಮು ಅಲೈಕ ಯಾ ರಸೂಲಲ್ಲಾಹ್. ಕಲ್ಲಿನಿಂದ ಧ್ವನಿ ಬಂತು, ಅಸ್ಸಲಾತು ಅಸ್ಸಲಾಮು ಅಲೈಕ ಯಾ ರಸೂಲಲ್ಲಾಹ್. ಮತ್ತು ಅಕ್ಕಪಕ್ಕ ನೋಡುತ್ತಾರೆ, ಯಾರು ಕಾಣಕುಂತಿಲ್ಲ, ಎಲ್ಲಿಂದ ಧ್ವನಿ ಬರಾಕುಂತಿದೆ. ಮತ್ತು ಹೆದರಿದ್ರು ಹಜರತ್ ಆಮೀನಾರು, ನನಗೆ ಯಾರೇ ಜಾದು ಮಂತ್ರ ಮಾಡಿರಬಹುದು, ನನ್ನ ಮೇಲೆ ಏನಾದ್ರೆ ಮಂತ್ರವನ್ನು ಮಾಡಿರುವ ಜಾದು ಮಾಡಿರಬಹುದು. ಹಜರತ್ ಆಮೀನಾ ಮತ್ತೆ ಮುಂದೆ ಹೋಗ್ತಾರಂತೆ. ಹೋಗಿದ್ದಂತ ಎಷ್ಟು ಪ್ರಾಣಿಗಳು ಬಂತಲ್ಲಿ, ಎಷ್ಟು ಪ್ರಾಣಿಗಳು ಬರಾಕುಂತಿದ್ದಾವೆ. ಆ ಪ್ರಾಣಿಗಳು ಹಜರತ್ ಬೀಬಿ ಆಮೀನಾ ಹೇಗೆ ನೋಡಬೇಕಾಗಿತ್ತು, ಎಲ್ಲ ಪ್ರಾಣಿಗಳು ಹೇಳಿದ್ರು ಅಸ್ಸಲಾತು ಅಸ್ಸಲಾಮು ಅಲೈಕ ಯಾ ರಸೂಲಲ್ಲಾಹ್, ಅಸ್ಸಲಾತು ಅಸ್ಸಲಾಮು ಅಲೈಕ ಯಾ ರಸೂಲಲ್ಲಾಹ್. ಈ ಪ್ರಾಣಿಗಳು ನನ್ನ ಜೊತೆ ಮಾತಾಡಕುಂತಿದ್ದಾವು, ಅಲ್ಲಾಹು ಅಕ್ಬರ್, ನನ್ನ ಜೊತೆ ಏನಾದ್ರೆ ಯಾರಾದ್ರೂ ನನ್ನ ಮೇಲೆ ಜಾದು ಮಂತ್ರ ಮಾಡಿರಬಹುದು, ನನ್ನ ಮೇಲೆ ಮಂತ್ರ ಮಾಡಿರಬಹುದು. ಹಜರತ್ ಬೀಬಿ ಆಮಿನಾ ಈ ಧ್ವನಿ ಕೇಳ್ಕೊಂತ ಹೋಗ್ತಾರೆ ಅಂತೆ. ಬಾವಿ ಸಮೀಪ ಹೇಗೆ ಹೋಗ್ಬೇಕಿತ್ತು, ಅವಾಗ ಮಳಿಲ್ಲ ನೀರಿಲ್ಲ. ಪ್ರೀತಿಯ ಸಹೋದರರೇ, ಬಾವಿ ಒಳಗೆ ಎಷ್ಟೋ ಹೆಣ್ಣು ಮಕ್ಕಳು ಅಲ್ಲಿ ಕಡಪ ಅಂತ ತಗೊಂಡು ನಿಂತಿದ್ರು. ನಾನು ನೀರು ತುಂಬ್ಕೊಂತೀನಿ, ನಾನು ನೀರು ತುಂಬ್ಕೊಂತೀನಿ, ಎಲ್ಲರೂ ಹಿಂದೆ ಮುಂದೆ ಮಾಡಕ್ ಕುಂತಿದ್ರು. ಹಜರತ್ ಬೀಬಿ ಆಮಿನಾ ರದಿಯಲ್ಲಾಹು ತಆಲಾ ಅನ್ಹುಮಾರು ಆ ಕೈಯಲ್ಲಿ ತಗೊಂಡು ಮುಂದೆ ಹೋಗಿ ಬಾವಿ ಒಳಗೆ ದೃಷ್ಟಿ ಹಾಕ್ತಾರಂತೆ. ನೀರು ಎಷ್ಟು ತಳಗಳಿತ್ತು, ಎಲ್ಲ ಹೆಣ್ಣು ಮಕ್ಕಳು ನೀರು ಜಗ್ಗಿ ಜಗ್ಗಿ ತುಂಬ್ಕೊಂಡು ಹೋಗ್ತಿದ್ರು. ಹಜರತ್ ಬೀಬಿ ಆಮಿನಾ ರದಿಯಲ್ಲಾಹು ತಆಲಾ ಅನ್ಹುಮಾರು ಹೇಗೆ ದೃಷ್ಟಿ ಬಾವಿ ಒಳಗೆ ಹಾಕಬೇಕಾಗಿತ್ತು, ಬಾವಿನಿಂದ ನೀರು ಹೊರಗಡೆ ಬರಾಕುಂತಿದೆ. ಬಂದು ಏನ್ ಹೇಳಕ್ ಕುಂತಿದೆ? ಅಸ್ಸಲಾತು ಅಸ್ಸಲಾಮು ಅಲೈಕ ಯಾ ರಸೂಲಲ್ಲಾಹ್, ಅಸ್ಸಲಾತು ಅಸ್ಸಲಾಮು ಅಲೈಕ ಯಾ ರಸೂಲಲ್ಲಾಹ್. ಎಲ್ಲರೂ ಹೆಣ್ಣು ಮಕ್ಕಳು ವಿಚಿತ್ರ ಆದ್ರು. ಅಯ್ಯ ಆಮೀನಾ, ನಾವು ಎಷ್ಟು ತಾಸು ನಿಂತು ಬರೀ ನೀರು ಜಗ್ಗಿ ಜಗ್ಗಿ ತುಂಬ್ಕೊಳಕ್ ಕುಂತಿದೀವಿ, ನೀನು ಬಂದಿದ್ದ ನಂತರ ನೀರು ಮೇಲೆ ಬಂದು ನಿನಗೆ ಅಸ್ಸಲಾತು ಅಸ್ಸಲಾಮು ಅಲೈಕ ಹೇಳಕ್ ಕುಂತಿದೆ ಅಂದ್ರೆ ನೀ ಅಂತ ಇಂಥದ್ದು ಹೆಣ್ಣು ಮಕ್ಕಳೆಲ್ಲ ಮೊದಲಿಗೆ ನೀನೇ ನೀರು ತುಂಬ್ಕೊ, ಆಮೇಲೆ ನಾವು ನೀರು ತುಂಬ್ಕೋತೀವಿ ಅಯ್ಯ ಆಮೀನಾ. ಪ್ರೀತಿಯ ಸಹೋದರರು ನೋಡಿ ಎಷ್ಟು ಮುಜಿಸಾತಿದೆ ಹಜರತ್ ಆಮಿನಾ ರದಿ ಅಲ್ಲಾಹ್ ತಆಲಾ ಅನುಮಾರು. ಇಷ್ಟೇ ಆಗಿಲ್ಲ, ಹಜರತ್ ಬೀಬಿ ಆಮಿನಾ ರದಿ ಅಲ್ಲಾಹ್ ತಆಲಾ ಅನುಮಾರು ನೀರು ತುಂಬಿಕೊಂಡು ಮನಿನ ಒಳ್ಳಿ ಬರಾಕುಂತಿದ್ದಾರೆ. ಬಂದಿದ್ದ ನಂತರ ಪ್ರೀತಿಯ ಸಹೋದರರೇ, ಹಜರತ್ ಆಮಿನಾ ರದಿ ಅಲ್ಲಾಹ್ ತಆಲಾ ಅನ್ಹು ದೇಹನಿಂದ ವಾಸನೆ ಬರಾಕುಂತಿದೆ, ಕಸ್ತೂರಕ್ಕಿಂತ ಜಾಸ್ತಿ ಅತಿ ಸುಂದರವಾದ ವಾಸನೆಯನ್ನು ಬರಾಕುಂತಿದೆ. ಹಜರತ್ ಅಬ್ದುಲ್ ಮುತ್ತಲೀಬ್ ಅವರಿದ್ರು, ಹಜರತ್ ಅಬ್ದುಲ್ಲಾ ಅವ್ರ ತಂದೆ. ಯಾಕೆಂದ್ರೆ ಹಜರತ್ ಅಬ್ದುಲ್ಲಾ ನಮ್ಮ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಂ ಹಜರತ್ ಆಮೀನಾನ ಹೊಟ್ಟೆ ಒಳಗೆ ಬಂದಿದ್ದಾನೆ. ಬಂದು 2 ತಿಂಗಳಾಗಿತ್ತು, ಆ ಗರ್ಭವತಿಯಾಗಿ 2 ತಿಂಗಳಾಗಿತ್ತು. ಆ 2 ತಿಂಗಳಾಗಿದ್ದ ನಂತರ ಹಜರತ್ ಅಬ್ದುಲ್ಲಾ ಅವರು ಮರಣ ಹೊಂದಿದ್ರು. ಹುಜೂರ್ ಸಲಾಂ ತಂದೆಯವರು ಮರಣ ಹೊಂದಿದ್ರು. ಹಜರತ್ ಅಬ್ದುಲ್ ಮುತ್ತಲೀಬ್ ಹೇಳುತ್ತಾರೆ, ಅಯ್ಯ ಆಮೀನಾ, ನೀನು ಬೇವಾಗಿದೀಯ, ನಿನ್ನ ಗಂಡ ಸತ್ತಿದ್ದಾನೆ, ಆದ್ರೆ ಮೈ ಮೇಲೆ ಎಷ್ಟು ಎಲ್ಲ ಮೈ ತುಂಬಾ ಎದಕ್ ವಾಸನೆ ಹಚ್ಕೊಳಕ್ ಕುಂತಿದೀಯಾ ಅತ್ತರಿನ, ಏನದು ವಾಸನೆ, ಈ ರೀತಿ ಬೇವ ಹೆಣ್ಣು ಮಗಳಿಂದ ವಾಸನೆ ಬರಬಾರ್ದು. ಅವಾಗ ಬೀಬಿ ಆಮಿನಾ ಹೇಳುತ್ತಾರೆ ಏನಂತ, ಅಯ್ಯ ಅಬ್ದುಲ್ ಮುತ್ತಲೀಬ್, ನನಗೆ ಗೊತ್ತಿಲ್ಲ ನಾನು ಯಾಕೆ ವಾಸನೆ ಹಚ್ಕೋಬೇಕು, ನಾನು ಯಾಕೆ ಆ ಕಸ್ತೂರಿಗಿಂತ ಸುಂದರವಾದ ವಾಸನೆ ಅತ್ತರ್ ನಾನು ಎದಕ್ಕೆ ಹಚ್ಕೋಬೇಕು, ಮತ್ತು ನಿನ್ ಕಡೆಯಿಂದ ವಾಸನೆ ಹೇಗೆ ಬರಾಕುಂತಿದೆ? ಹಜರತ್ ಬೀಬಿ ಆಮಿನಾ ರದಿ ಅಲ್ಲಾಹು ತಆಲಾ ಅನ್ಹು ಹೇಳ್ತಾರಂತೆ, ಅಯ್ಯ ಅಬ್ದುಲ್ ಮುತ್ತಲೀಬ್, ನನಗೆ ಗೊತ್ತಿಲ್ಲ, ಈ ಹೊಟ್ಟೆ ಒಳಗೆ ಯಾವಾಗಿಂದ ನನಗೆ ಮಗು ಬಂದಿದೆ ಯಾವಾಗಿಂದ ನನ್ನ ದೇಹದಿಂದ ವಾಸನೆ ಕಸ್ತೂರಿಗಿಂತ ಜಾಸ್ತಿ ಬರಾಕುಂತಿದೆ, ಈ ಮಗುವಿನಿಂದ ನನಗೆ ಬರಾಕುಂತಿದೆ. ಪ್ರೀತಿ ಸಹೋದರ ಹಜರತ್ ಆಮಿನಾ ಒಂದೇ ವಿಚಾರಣೆ ಇದ್ರು, ಏನಂತ, ನನ್ನ ಮೇಲೆ ಯಾರಾದ್ರೂ ಜಾದು ಮಾಡಿರಬಹುದು, ಯಾರಾದ್ರೂ ನನ್ನ ಮೇಲೆ ಮಂತ್ರ ಮಾಡಿರಬಹುದು. ಪ್ರೀತಿಯ ಸಹೋದರ ಹಜರತ್ ಆಮಿನಾ ರದಿ ಅಲ್ಲಾಹು ತಆಲಾ ಅನ್ಹು ಮಲಗಿದ್ದಾರೆ. ರಾತ್ರಿನಲ್ಲಿ ಕನಸಿನಲ್ಲಿ ಬಂದು ಹೇಳುತ್ತಾರೆ, ಅಯ್ಯ ಆಮಿನಾ, ಹೆದರಾಕ್ ಹೋಗ್ಬೇಡ, ಅಯ್ಯ ಆಮಿನಾ, ಹೆದರಾಕ್ ಹೋಗ್ಬೇಡ, ನಿನ್ ಮೇಲೆ ಯಾರು ಜಾದು ಮಂತ್ರ ಮಾಡಿಲ್ಲ, ನಿನ್ ಮೇಲೆ ಯಾವುದೇ ತರಹದ ವಸ್ವಸ ಆಗಿಲ್ಲ, ಮತ್ತು ನಾನು ಎಲ್ಲೆಲ್ಲ ಹೋಗ್ತೀನಿ ಎಲ್ಲ ನಿನ್ನ ಧ್ವನಿ ಬರಾಕುಂತಿದೆ, ಅಸ್ಸಲಾತು ಅಸ್ಸಲಾಮು ಅಲೈಕ ಯಾ ರಸೂಲುಲ್ಲಾಹ್. ನನಗೆ ಪ್ರಾಣಿ ಮಾತಾಡಕುಂತಿದ್ದಾರೆ, ಅಸ್ಸಲಾತು ಅಸ್ಸಲಾಮು ಅಲೈಕ ಯಾ ರಸೂಲುಲ್ಲಾಹ್. ಗಿಡಗಳಿಂದ ಧ್ವನಿ ಬರಾಕುಂತಿದೆ, ಅಸ್ಸಲಾತು ಅಸ್ಸಲಾಮು ಅಲೈಕ ಯಾ ರಸೂಲುಲ್ಲಾಹ್. ಎಷ್ಟು ಕಲ್ಲುಗಳಿಂದ ಧ್ವನಿ ಬರಾಕುಂತಿದೆ, ಅಸ್ಸಲಾತು ಅಸ್ಸಲಾಮು ಅಲೈಕ ಯಾ ರಸೂಲುಲ್ಲಾಹ್. ಬಾವಿ ಒಳಗೆ ಎಲ್ಲಾರು ಹೆಣ್ಣು ಮಕ್ಕಳು ನೀರು ತುಂಬ್ತಿದ್ರು, ಅವ್ರಿಗೆ ಏನು ಧ್ವನಿ ಬಂದಿಲ್ಲ. ನಾನು ಹೋಗಿದ ನಂತರ ಬಾವಿನಿಂದ ಹೊರಗಡೆ ಬಂದು ನೀರು ಹೇಳಕುಂತಿದೆ, ಅಸ್ಸಲಾತು ಅಸ್ಸಲಾಮು ಅಲೈಕ ಯಾ ರಸೂಲುಲ್ಲಾಹ್. ಮತ್ತು ನನ್ನ ಮೇಲೆ ಮಂತ್ರ ಆಗಿಲ್ಲ ಅಂದ್ರೆ ಏನಾಗಿದೆ? ಅವಾಗ ಧ್ವನಿ ಬಂತು ಕನಸಿನಿಂದ, ಅಯ್ಯ ಆಮೀನಾ, ಆ ಧ್ವನಿ ನಿನ್ಗಾಗಿ ಅಲ್ಲ, ನಿನ್ನ ಹೊಟ್ಟೆ ಒಳಗೆ ಇರುವ ಮಗುಗಾಗಿ ಧ್ವನಿ ಬಂದಿದೆ, ಅಸ್ಸಲಾತು ಅಸ್ಸಲಾಮು ಅಲೈಕ ಯಾ ರಸೂಲುಲ್ಲಾಹ್ ಅಂತೆ. ನಿನ್ನ ಮಗು ಅಂತದಿಂತದು ಮಗು ಅಲ್ಲ, ಇಡೀ ಜಗತ್ತಿನ ಸರ್ದಾರ್ ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟಿ ಬರೋರಿದ್ದಾರೆ, ಜನರಾಗುತ್ತಾರೆ, ಅವರು ಹೊಟ್ಟೆನಿಂದ ಜಗತ್ತಿನಲ್ಲಿ ಬರೋರಿದ್ದಾರೆ. ಈ ಧ್ವನಿ ಬಂತು, ಐ ಆಮೀನಾ, ಈ ಮಗುವಿನ ಹೆಸರು ಬ್ಯಾರೆ ಏನ್ ಇಡಕ್ ಹೋಗ್ಬೇಡ, ಏನಂತ ಇಡು, ಮುಹಮ್ಮದ್, ಮುಹಮ್ಮದ್ ಅಂತ ಹೆಸರಿಡು. ಪ್ರೀತಿಯ ಸಹೋದರರು ನೋಡಿ, ಹಜರತ್ ಆಮಿನಾ ರಲಿಯಲ್ಲಾಹು ತಆಲಾ ಕರಾಮತ್ ಎಷ್ಟು ಮುಜಿಜಾತ ಬಂದಿದೆ ನಮ್ಮ ಹುಜೂರ್ ಸತ್ಕಿನಿಂದ. ಇಷ್ಟೇ ಇಲ್ಲ ಪ್ರೀತಿಯ ಸಹೋದರ, ಹಜರತ್ ಅಬ್ಬಾಸ್ ಹೇಳುತ್ತಾರೆ, ಅವರಿಂದ ರಿವಾಯತ್ ಏನಂತ, ಹಜರತ್ ಆಮಿನಾ ರದಿಯಲ್ಲಾಹು ತಆಲಾ ಅನ್ಹುಮಾರು ಅವ್ರ ಹೊಟ್ಟೆ ಒಳಗೆ ಹೇಗೆ ಹುಜೂರ್ ಸಲಂ ಬೆಳಕನ್ನು ಬರಬೇಕಾಗಿತ್ತು. ಕುರೇಶಿನ ಎಲ್ಲ ಪ್ರಾಣಿಗಳು ಮಾತಾಡಕ್ ಕುಂತಿದ್ವು. ಎಲ್ಲ ಕುರೇಶಿನ ಪ್ರಾಣಿಗಳು ಮಾತಾಡಕ್ ಶುರು ಆಯಿತು. ಏನಂತ? ಆ ಪ್ರಾಣಿಗಳು ಅಂತ ಮಾತಾಡಕ್ ಕುಂತಿದ್ದಾರೆ, ಬಂದಿದ್ದಾರೆ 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 ಬಂದಿದ್ದಾರೆ. ಯಾರು ಬಂದಿದ್ದಾರೆ? ಇಡೀ ಜಗತ್ತಿನ ಸರ್ದಾರ್ ನಮ್ಮ ನಬಿಯವರು ಬಂದಿದ್ದಾರೆ, ನಮ್ಮ ನಬಿಯವರು ಬಂದಿದ್ದಾರೆ. ಪ್ರೀತಿಯ ಸಹೋದರರೇ, ಪ್ರಾಣಿಗಳಿಗೆ ಗೊತ್ತಾಗಿದೆ ಆಮಿನನ ಹೊಟ್ಟೆ ಒಳಗೆ ನಮ್ಮ ಹುಜೂರ್ ಸಲಾಂ ಬೆಳಕನ್ನು ಬಂದಿದೆ ಅನ್ನೋದು. ಪ್ರೀತಿಯ ಸಹ ಇಷ್ಟೇ ಅಲ್ಲ, ಆಗಿದ್ದ ನಂತರ ಹಜರತ್ ಆಮಿನಾ ರದಿಯಲ್ಲಾಹು ತಆಲಾ ಅನ್ಹು ಹೇಳುತ್ತಾರೆ, ಥೋಡಾ ನೀಚೆ ಡಾಲ್ ಆವಾಜ್ ಭಾರ್ ಏನೇ ಹೋನಾ. ಹಜರತ್ ಆಮಿನಾ ರದಿಯಲ್ಲಾಹು ತಆಲಾ ಹೇಳುತ್ತಾರೆ, ಈ ಗರ್ಭವತಿ ಇದ್ದುವ ತಾಯಿಗಳಿಗೆ ನೀವು ಕೇಳ್ರಿ, ನೀವು 9 ತಿಂಗಳಲ್ಲಿ ಎಷ್ಟು ನಿಮಗೆ ನೋವು ಆಗ್ತದೆ ಅನ್ನೋದು ಎಲ್ಲ ತಾಯಿ ಗೊತ್ತಿದೆ. ಹೊಟ್ಟೆ ಒಳಗೆ ಮಗು ಇದ್ದಿದ್ದ ನಂತರ ಸರಿಯಾಗಿ ನಿದ್ದೆ ಮಾಡಂಗಿಲ್ಲ, ಸರಿಯಾಗಿ ಊಟ ಮಾಡಂಗಿಲ್ಲ, ನಡ್ಕೊಂಡು ಹೋಗೋಕೆ ಬರಕ್ ಶಕ್ತಿ ಇರಂಗಿಲ್ಲ. ಮಗು ಹುಟ್ಟಿ ಬರೋ ತನಕ ಸರಿಯಾಗಿ ಅವ್ರಿಗೆ ಶಾಂತಿನ ಸಿಗಂಗಿಲ್ಲ. ಹಜರತೆ ಆಮೀನವ್ರು ಹೇಳಿದ್ರು, ಈ ಮಗು ಎಷ್ಟು ತಿಂಗಳ ಹೊಟ್ಟೆ ಒಳಗೆ ಇತ್ತು, ಯಾವುದೇ ತರಹದ ನನಗೆ ನೋವಾಗಿಲ್ಲ, ಯಾವುದೇ ತರಹದ ನೋವಾಗಿ ಹೇಗೆ ನೋವು ಆಗ್ಬೇಕಾಗಿತ್ತು? ಜಗತ್ತಿನಿಂದ ನೋವು ತೆಗ್ಯಾಕ ಬಂದಿದ್ದಾರೆ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಎಷ್ಟೋ ಜನರು ಸಹಾಯತ ಸಹಾಯತ ಮಾಡಿ ಅಂತ ಕೇಳಕಂದ್ರೆ ಆ ಜನರಿಗೆ ಸಹಾಯತ ಮಾಡಕ ಬಂದಿದ್ದಾರೆ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಎಷ್ಟು ಜನರು ತೊಂದರೆ ಒಳಗೆ ಇದ್ದು ಜೀವನ ಮಾಡಕ್ ಕುಂತಿದ್ದಾರೆ, ಎಲ್ಲಾರ್ದು ಕಷ್ಟ ತೊಂದರೆ ದೂರ ಮಾಡಿ ಅವರಿಗೆ ಒಳ್ಳೆ ದಾರಿಯಲ್ಲಿ ತರಾಕ ಬಂದ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಹೇಗೆ ನೋವಾಗ್ಬೇಕಾಗಿತ್ತು ಹಜರತ್ ಆಮೀನಾ ಅವರಿಗೆ? ಪ್ರೀತಿಯ ಸಹೋದರರೇ, ಹಜರತ್ ಆಮೀನಾ ರದಿಯಲ್ಲಾಹು ಅನ್ಹು ಹೇಳ್ತಾರೆ ಏನಂತ, ಹಜರತ್ ಇಬ್ನ್ ಅಬ್ಬಾಸ್ನಿಂದ ರಿವಾಯತ್ ಇದೆ, ಹಜರತ್ ಆಮೀನಾ ರದಿಯಲ್ಲಾಹು ತಆಲಾ ಜನನ ಸಮೀಪ, ಯಾನೇ ನಮ್ಮ ಹುಜೂರ್ ಸಲ್ಲಲ್ಲಾಹು ಜನನ ಸಮೀಪಿತ್ತು, ಅವ್ರು ಹುಟ್ಟಿ ಬರೋದು ಸಮೀಪಿತ್ತು. ಯಾವುದೇ ದಿನ? ಸೋಮವಾರ ದಿನ. ಯಾವುದೇ ದಿನ? ನೀವು ಎಲ್ಲರೂ ನೋಡಿ, ಸೋಮವಾರ ದಿನದಲ್ಲಿ ನಮ್ಮ ಹುಜೂರ್ ಸಲ್ಲಲ್ಲಾಹು ಹುಟ್ಟಿ ಬಂದಿದ್ರು. ಸೋಮವಾರ ದಿನ ಬೆಳಗಿನ ಜಾವ, ರಬಿಯುಲ್ ಅವ್ವಲ್ ತಿಂಗಳದ ಹೆಸರೇನು? ರಬಿಯುಲ್ ಅವ್ವಲ್. ದಿನ ಯಾವುದು? ಸೋಮವಾರ. ಸಮಯ ಯಾವುದು? ಬೆಳಗಿನ ಜಾವ. ಈಚೆ ಕಡೆ ಒಂದ್ ಕಡೆ ರಾತ್ರಿನಿಲ್ಲ, ಇಲ್ಲಿಗೆ ಹಗಲೇನಿಲ್ಲ, ಎಲ್ಲ ಎರಡು ಸಮಾನತೆ ಇದಿವೆ. ಅಷ್ಟು ರಾತ್ರಿನಿಲ್ಲ, ಅಷ್ಟು ಹಗಲೇನಿಲ್ಲ, ಬೆಳಕಿನಿಲ್ಲ. ಅಂತಾದ ಸಮಯದಲ್ಲಿ ನಮ್ಮ ಹುಜೂರ್ ಸಲ್ಲಂ ಜಗತ್ತಿನಲ್ಲಿ ಬರಾಕ್ ಕುಂತಿದ್ದಾರೆ. ಹಜರತ್ ಆಮಿನಾ ರದಿಯಲ್ಲಾಹು ಅನ್ಹಾ ಹೇಳುತ್ತಾರೆ, ಆ ಸಮಯದಲ್ಲಿ ನನ್ನ ಕಡೆ ಸ್ವಲ್ಪ ಹೆಣ್ಣು ಮಕ್ಕಳು ಬಂದರು ಗೈಬನಿಂದ, ಸುಂದರವಾದ ಬೆಳಕಿದರು ಮುಖದ ಮೇಲೆ. ಆ ಮಹಿಳೆಯರನ್ನ ಎಂತದ್ದು ಉದ್ದವಾದ ಇದ್ದಾರೆ, ಉತ್ತತಿಗಿಂತ ಅತಿ ಜಾಸ್ತಿ ಗಿಡಗಳಿಂದ ಉದ್ದವಾದ ಇದ್ದಾರೆ ಅವರು. ಅಂತ ಹೆಣ್ಣು ಮಕ್ಕಳು ನನ್ನ ಕಡೆ ಬಂದಿದ್ದಾರೆ. ಒಬ್ಬಕ್ಕೆ ಬಂದು ನನ್ನ ಪಕ್ಕಕ್ಕೆ ಕುಂತಿದ್ರು, ಇನ್ನೊಬ್ಬರು ಹಾಲು ತಗೊಂಡು ಬಂದ್ರು ನನಗೆ. ಆಯಾಮಿನಾ, ಹಾಲು ಮನು ಕುಡಿ. ನಾನು ಹಾಲು ಕುಡ್ದಿದ್ದೆ, ಎಕ್ಸಾಂಪಲ್ಗೆ ಶರ್ಬತ್ ಹಾಲನ್ನು ಕುಡ್ದಿದ್ಯಾ. ಆ ಹಾಲು ಕುಡ್ದಿದ್ದ ನಂತರ ನನಗೆ ದೇಹಕ್ಕೆ, ಆ ಹೃದಯಕ್ಕೆ ಎಷ್ಟು ಶಾಂತಿ ಸಿಕ್ತು.
ಅಷ್ಟೇ ಸಂದರ್ಭದಲ್ಲಿ ಆ ಒಬ್ಬಕ್ಕೆ ಹೆಣ್ಣು ಮಗಳು ಕೈವನ್ನು ಇಟ್ಟಿದ್ಲು ಪಟ್ಟಿ ಮೇಲೆ. ನಾನು ಕೇಳಿದ್ದೆ, ನೀವು ಯಾರು, ನೀವು ಎದ ಕಾರಣ ಬಂದಿದ್ದೀರಾ, ಯಾಕೆ ಬಂದಿದ್ದೀರಾ? ಪ್ರೀತಿಯ ಸಹೋದರರೇ, ಆ ಹೆಣ್ಣು ಮಕ್ಕಳು ಹೇಳ್ತಾರಂತೆ ಏನಂತ, ಅಯ್ಯ ಆಮೀನಾ, ನಮ್ಗೆ ನೋಡಿ ಹೆದರಕ್ ಹೋಗ್ಬೇಡ, ನಿಮ್ಗೆ ನಾ ಇದಕ್ಕಿಂತ ಮುಂಚೆ ಎಲ್ಲೇ ನೋಡಿಲ್ಲ, ಇವ್ರ ಒಳಗೆ ನಾನು ನಿಮ್ಗೆ ನೋಡಿಲ್ಲ, ಮತ್ ನೀವು ಯಾರು? ಅಯ್ಯ ಆಮೀನಾ, ಹೆದರಕ್ ಹೋಗ್ಬೇಡ, ನಾವು ಯಾರು ಅಂತ ಹೇಳ್ತೀವಿ. ನಾನು ಬಿಬಿ ಆಸಿಯಾ, ನಾನು ಬಿಬಿ ಆಸಿಯಾ, ಯಾನೇ ಫಿರ್ಔನನ ಹೆಂಡತಿ ನಾನು ಆಸಿಯಾ. ಇನ್ನೊಬ್ಬರು ಹೇಳಿದ್ರು ಏನಂತ, ನಾನು ಬಿಬಿ ಮರಿಯಂ, ಹಜರತ್ ಇಮ್ರಾನಿನ ಮಗಳು ನಾನು ಮರಿಯಂ ಬಂದಿದ್ದೇನೆ. ಮತ್ತು ಉಳಿದವರು ಯಾರು? ಆಕಾಶನಿಂದ ಫರಿಷ್ಠಗಳೇ ಬಂದಿದ್ದಾರೆ, ನಿಮ್ಮ ಸೇವೆಗಾಗಿ ಬಂದಿದ್ದಾರೆ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಿಮ್ಮ ಸೇವೆಗಾಗಿ ನಮಗೆ ಕಳಿಸಿದ್ದಾನೆ. ಅಯ್ಯ ಆಮೀನಾ, ಹೆದರ ಹೋಗ್ಬೇಡ್ರಿ ನೀವು. ಪ್ರೀತಿಯ ಸಹೋದರರೇ, ನಮ್ಮ ಹುಜೂರ್ ತಾಯಿಗಾಗಿ ಜಗತ್ತಿನ ಯಾರು ಹೆಣ್ಣು ಮಗಳು ಹೋಗುದಿಲ್ಲ, ಆಕಾಶದಿಂದ ಸ್ವರ್ಗನಿಂದ ಫರಿಷ್ಠಗಳು ಬಂದು ಬಿಬಿ ಆಮೀನಾಗ ಸಹಾಯತ ಮಾಡಕ್ ಕುಂತಿದ್ದಾರೆ. ಆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗಾಗಿ ಪ್ರೀತಿ.